ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ DruVaru Yaana, ನಾನು ವರಲಕ್ಷ್ಮೀ ದಯಾನಂದ್ ಅಂತ. ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನೆಕ್ಸ್ಟ್ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಇವತ್ತಿನ ಈ ವಿಡಿಯೋನ ನಾನೀಗ ಪ್ರಸ್ತುತಪಡಿಸೋಕಂತ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಶುರುಗೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಿಮ್ಮ ಯಾವುದೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ಲಾಸ್ಟಲ್ಲಿ ವಿಡಿಯೋ ನೀವು ನೋಡಿದಾಗೆ ಕಟೀಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಆನ್ the way ನಾವು ಹೊರಟದ್ದು the wonder. ಮಂಗಳೂರಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತು ಆ್ಯಂಡ್ ಹೊರಗಿನ ಭಾಗದವ್ರಿಗೂ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಎಸ್, ಜಾಸ್ತಿ ಹೊತ್ತು ಬಿಲ್ಡಪ್ ಕೊಡೋದು ಬೇಡ. ಹೋಗ್ತಾ ಇರೋದು ನಾವು ಗಡಾಯಿಕಲ್ಗೆ. ಬಟ್ ಆದರೆ ನಾವು ಹೋಗ್ತಾ ಇರೋದು ತುಂಬ ಲೇಟಾಗಿ. ಹೋಗೋಕ್ಕೂ ಮುಂಚೆ ಆನ್ the way ಹೀಗೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಹಾಗೆ ಹಿಂಗೆ ಅಂತ ರೀಲ್ಸ್ ಮಾಡೋದಕ್ಕೋಸ್ಕರ ಒಂದಷ್ಟು ಬೈಟ್ಸ್ನ ತೊಗೊಂಡಿದ್ದುಂಟು. ಆ್ಯಂಡ್ ಇಲ್ಲಿ ನೋಡಿ ನಾನು ಧ್ರುವನ್ಗೆ ಯಾವ ಥರ ಟಾರ್ಚರ್ ಕೊಡ್ತಾಯಿದ್ದೀನಿ ಅಂತ. ನಾನು ಏನು ಮಾಡ್ತೀನೋ ಹಂಗೆ ಮಾಡಬೇಕು ಅಂತ. ಈ ವಿಡಿಯೋನ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಕೂಡ, ಯಾರ್ಯಾರು ನೋಡಿಲ್ಲೋ ಹೋಗಿ ನೋಡ್ಬೋದು.
ಹಿಂಗೆ ಕರಿತೀನಿ, ಹಿಂಗೆ ಕರಿತೀನಿ, ಅವಾಗ ನೀವು ಹಿಂಗೆ ತಿರುಗ್ಬಿಟ್ಟು ಹಿಂಗೆಲ್ಲ ಅಂದ್ಬಿಟ್ಟು ಹಿಂಗೆ ತೋರಿಸಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅವರಿಗೆ ಎಷ್ಟಿಷ್ಟ ಆಗುತ್ತೋ ಗೊತ್ತಿಲ್ಲ, ನನಗೋಸ್ಕರ ಇದೆಲ್ಲ ಮಾಡ್ತಾರೆ. ಆ್ಯಂಡ್ ಆದರೆ ಆನ್ the way ಹೋಗ್ತಾ ಸಿಕ್ಕಂತಹ ಈ ಒಂದು ಸೇತುವೆ ಎಷ್ಟು ಚೆನ್ನಾಗಿತ್ತು ಅಂದರೆ, ನೀರು ಹರಿವು ತುಂಬ ಜಾಸ್ತಿನೂ ಇರಲಿಲ್ಲ, ಕಮ್ಮಿ ಇರಲಿಲ್ಲ. ಫ್ರೆಂಡ್ಸ್, ಏನು ಗೊತ್ತಾ, ನಾವಿವಾಗ ಏನು ಗಡಾಯಿಕಲ್ಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಯಿತು ಅವತ್ತು ಕಡೇ ದಿನ ಕ್ಲೋಸ್ ಆಗ್ತಾಯಿದೆ ಹೋಗೋದಕ್ಕೆ ಅಂತ. ಯಾಕಂದರೆ ಮಳೆ ಜಾಸ್ತಿ ಆಗ್ತಾ ಇದ್ದಂತಹ ಕಾರಣಕ್ಕೆ ನೆಕ್ಸ್ಟ್ ಡೇಯಿಂದ ಹೋಗೋಕ್ಕೆ ಅವಕಾಶ ಇರಲಿಲ್ಲ.
ಇಲ್ಲಿಂದ ಹೋಗ್ಬೇಕು.
ಅದು ಮೆಟ್ಲು ಹತ್ಬೇಕಂದ್ರೆ 2 ಅವರ್ ಬೇಕಂತ.
ಅಲ್ಲ, ಪರ್ಮಿಷನ್ ಏನಿಲ್ಲ, ಅಲ್ಲಿ ಟಿಕೆಟ್ ಮಾಡ್ತಾರಂತೆ.
ಸಮುದ್ರದಿಂದ ಬಹಳ ಎತ್ತರದಲ್ಲಿದೆ ಅಂತ ಪಾಪ.
ಹೋಗ್ಬೇಕಿಂತ
ಹೌದಾ? ಹತ್ತಿರ ಹೋಗುವ ಹೇಳಿ ಬೇಕಾದ್ರೆ ನೀವು ಹೂವನ್ನೇ ಬೇಕಾದ್ರೆ ನಾವು ಬಿಡಿಸ್ತೀನಿ.
ಇವಾಗ ಇವ್ರನ್ನ ಕಟ್ಕೊಂಡು ಹತ್ತಕ್ಕಾಗಲ್ಲ ನಡಿ.
ಆದ್ರೆ
ಅದು ನಾಯಿ ಮರಿ ಇದೆ ಅದೆಲ್ಲ.
ಸೊ ಏನೇ ಅಲ್ಲಿಂದ ಪ್ಲ್ಯಾನ್ ಮಾಡಿದರೂ ಕೂಡ ಹೋಗೋಕ್ಕಾಗ್ತಾಯಿರಲಿಲ್ಲ. ಯಾಕಂದರೆ ಆಲ್ರೆಡಿ 4 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಹೋಗೋಕ್ಕೆ ಒಂದು 2 ಅವರ್ಸ್ ಬೇಕಾಗ್ತಿತ್ತು. ಸೊ ಬರೋಕ್ಕೆ ತುಂಬ ಕಷ್ಟ ಆಗಿಬಿಡ್ತಾಯಿತ್ತು. ಆ ಕಾರಣಕ್ಕೆ ನಾವು ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಬಟ್ ರಿಟರ್ನ್ ಬರ್ತಾ, ಅಂದರೆ ಆನ್ the way ಹೋಗ್ತಾ ಗಡಾಯಿಕಲ್ಗೆ ಹೋಗ್ತಾ ಈ ಒಂದು ಆರ್ಚ್ ಸಿಗುತ್ತೆ ಫ್ರೆಂಡ್ಸ್, ಅಲ್ಲಿ ಹೋಗಿ ನಿಂತ್ಕೋಬೇಕು. ನಿಜವಾಗ್ಲೂ ಎಂಥ ವ್ಯೂ ಗೊತ್ತಾ
ಕುಮ್ಮ ಪಕ್ಕದಲ್ಲಿ ಮಳೆ ಬೀಳ್ತಿದೆ, ಇಲ್ಲಿ ಬೀಳ್ತಿಲ್ಲ ಕುಮುದ. ಓ ಮೈ ಗಾಡ್.
ಬಾ, ಬಟ್ಟೆ ಬಿಟ್ಟು ತಿರುಗು, ಬಟ್ಟೆ ಹಿಡ್ಕ ತಿರುಗಿದಾರ. ಹಾಯ್, ಏನು ಬರಲ್ಲ ಕಣ ಇದಕ್ಕೆ ಎಮ್ಮೆ.
ನೋಡಿ ಫ್ರೆಂಡ್ಸ್. ಒಂದು ವೀಡಿಯೋ ಮಾಡಿಸ್ಕೋಬೇಕಾದ್ರೆ ಯಜಮಾನ್ರ ಕೈಲಿ ಹೆಂಗೆಲ್ಲ ಬೈಸ್ಕೋಬೇಕು ನಾವು, ಆದರೂ ಪ್ರೀತಿಯಿಂದ ಅಂತ ತಗೊಳ್ಳೋದು.
ನಿನ್ನೂರ ಕಾಲುವೆ ನನ್ನೂರ ಸೇತುವೆಯ ಸಾಗಲೇಬೇಕು ದಾಟಿ.
ನೋಡಿ ಫ್ರೆಂಡ್ಸ್, ಎಕ್ಸಾಕ್ಟಾಗಿ ಈ ಒಂದು ಬೆಟ್ಟಕ್ಕೆ ನಾವು ಟ್ರೆಕ್ ಮಾಡಬೇಕಾಗಿತ್ತು. ಎಷ್ಟು ಚೆನ್ನಾಗಿದೆ ಅಲ್ಲ, ಈ ಸಲ ತುಂಬ ಮಿಸ್ ಮಾಡಿಕೊಂಡೆ ಅಂತ ಅನಿಸುತ್ತೆ. ಬಟ್ ನೆಕ್ಸ್ಟ್ ಟೈಮ್ ಖಂಡಿತ ಹೋಗ್ತೀನಿ. ಆ್ಯಂಡ್ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ.
ಗಡಾಯಿಕಲ್ಗೆ ಮೇಲೆ ಹಿಮ ನೋಡೋಕ್ಕೆ ಸ್ವೀಟಿನೂ ಬಂದ್ಬಿಟ್ಟಿದ್ದಾಳೆ. Sweetie, how is it?
ಸುತ್ತ ಕ್ಯಾಮ್ರಾದ ಕಣ್ಣಿಗೆ ಒಂದು ಸರ್ತಿ ಕೆಲಸ ಕೊಟ್ಟಾಗ ಎಷ್ಟು ಚೆಂದವಾದ ಅದ್ಭುತವಾದ ವ್ಯೂ ನಿಮ್ಗೆ ಸಿಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಟ್ರಸ್ಟ್ ಮೀ, ಈ ವಿಡಿಯೋದಲ್ಲಿ ಹೆಂಗೆ ಕಾಣ್ತಿದೆ ಗೊತ್ತಾಗ್ತಿಲ್ಲ, ಬಟ್ ಎದುರುಗಂತೂ ಸ್ವರ್ಗ ಅನ್ನಿಸ್ತಿತ್ತು. ಆ್ಯಂಡ್ ಇದು ನೋಡಿ ಪರ್ವತ, ಒಳ್ಳೆ ಹಿಮಾಲಯ ನಾವು ನೋಡಿಲ್ಲ ಹೆಂಗೆ ಅಂತ ನಾನಂತೂ. ಬಟ್ ನಿಜವಾಗ್ಲೂ ನನಗೆ ಹಿಮಾಲಯ ಪರ್ವತ ನೋಡಿದ ಫೀಲಿಂಗ್ ಆಗ್ತಿತ್ತು. ಯಾಕಂದರೆ ಆ ಮೋಡದ ಮರೆಯಲ್ಲಿ ಆ ಪರ್ವತ ಶ್ರೇಣಿಗಳು ಎಷ್ಟು ಚೆನ್ನಾಗಿತ್ತು ಅಂದರೆ, ಸಾಹಿತ್ಯ ಇದೆಯಲ್ಲ ಅಂಬರ ಚುಂಬಿತ ಪ್ರೇಮ ಅಂತ, ಹಾಗೆ ಅಷ್ಟು ಒಳ್ಳೆ ಫೀಲ್ ಕೊಡ್ತಿತ್ತು, ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ನೋಡಿ ಮೋಡ ಎಷ್ಟು ಚೆನ್ನಾಗಿ ಒಂದು ಬೆಟ್ಟಕ್ಕೆ ಮುತ್ತು ಕೊಡ್ತಿದೆ, ಅಷ್ಟು ಅದ್ಭುತವಾದಂತಹ ದೃಶ್ಯ. ಕಣ್ಣೆದುರಿಗೆ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತಿತ್ತು ಫ್ರೆಂಡ್ಸ್. ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಲೈಫಲ್ಲಿ ಒಮ್ಮೆ ಆದರೂ ಯಾರಾದರೂ ಟ್ರೆಕ್ ಮಾಡೋ ಆಸೆ ಇದ್ದರೆ ಗಡಾಯಿಕಲ್ಗೆ ಒಂದು ಪ್ರಯತ್ನ ಮಾಡಿ ನೋಡಿ. ನಿಜವಾಗ್ಲೂ ನೀವು ಇಷ್ಟಪಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟಿಷ್ಟ ಆಗತ್ತೆ.
ಬಾರಕ್ಕ, ಯಾಕಕ್ಕ ನನ್ನ ಜೊತೆ ನಿಂತ್ಕೋ.
ಇಲ್ಲಿ ನಮ್ಮ ಅಮ್ಮನ ಸಾಹಸ ನೋಡಿ. ಈ ಸಾಹಸಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಿದ್ದು ನಮ್ಮ ಅಣ್ಣ. ದೊಡ್ಡ ಪರ್ವತ ಗುಡ್ಡ ಹತ್ತುತ್ತಿರೋ ಫೀಲಿಂಗ್ ಅವರಿಗೆ. ಬಟ್ ಇದು ಪುಟಾಣಿ, ಅದಕ್ಕೆ ಭಯಪಟ್ಟು ನಾವು ತುಂಬ ಕೇರ್ಫುಲ್ಲಾಗಿ ಹತ್ತೋದಕ್ಕೆ ಯೋಗ್ಯವಾಗಿ ಏನೂ ಸಮಸ್ಯೆ ಆಗಲ್ವಾ, ಬಿದ್ದರೆ ಪೆಟ್ಟಾಗಲ್ವಾ, ಇದೆಲ್ಲ ನೋಡಿಕೊಂಡೇ ಒಂದು ಯಾವುದಕ್ಕಾದರೂ ಮುಂದುವರಿಬೇಕಾಗತ್ತೆ. ಇಲ್ಲ ನಮ್ಮ ಅಮ್ಮನ ಖುಷಿ ನೋಡಿ ನಂಗೆ ಫುಲ್ ಖುಷಿ ಆಗ್ತದೆ. ಫ್ರೆಂಡ್ಸ್, ಏನು ಗೊತ್ತಾ, ತಾಯಿ ನಗುವಿನಲ್ಲೇ ನಮ್ಮ ಸಂತೋಷ ಅಡಗಿರುತ್ತೆ, ಅದನ್ನು ಕಂಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ವಯಸ್ಸಾಗ್ತಾ ಇದ್ದಂತೆ ಹಿರಿಯರು ಮಕ್ಕಳ ಸಮಾನ, ಅದನ್ನು ನಾವು ತಲೆಯಲ್ಲಿಟ್ಕೋಬೇಕು. ಮುಂದೊಂದು ದಿನ ನಮಗೂ ವಯಸ್ಸಾಗತ್ತೆ ಅನ್ನೋದು. ಹಂಗನ್ಬಿಟ್ಟು ನಮ್ಮಮ್ಮ ಮುದುಕಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅವ್ರ ಖುಷಿಗೆ ನಾವು ಖುಷಿ ಪಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸಿಕ್ಕಾಪಟ್ಟೆ ಸಮಯ ಅಲ್ಲೇ ಕಳೆಯೋಕ್ಕೆ ಮಾಡ್ತಾಯಿದ್ವಿ ನಾವು, ಯಾಕಂದರೆ ಅಷ್ಟು ಚೆನ್ನಾಗಿತ್ತು, ಅಲ್ಲಿ ಬಿಟ್ಟು ಬರೋಕ್ಕೆ ಇಷ್ಟನೇ ಇರಲಿಲ್ಲ. ಆದರೆ ನಾವು ಬಿಟ್ಟು ಬರಲೇಬೇಕಾಗಿತ್ತು, ಯಾಕಂದರೆ ನಾವು ಮತ್ತೊಂದು ದೇವಸ್ಥಾನಕ್ಕೆ ಹೋಗಬೇಕಾಯಿತು. ಆ್ಯಂಡ್ ಇವಾಗ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರುವಂತಹ ಈ ದೇವಸ್ಥಾನ ಕೂಡ ನಿಮ್ಗೆ ಯಾರಿಗೂ ಸಾಕಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ, ಬಟ್ ಅದ್ಭುತವಾದಂತಹ ಒಂದು ಜಾಗ ಕೂಡ ಅದಾಗಿದೆ. ಏನು ಎತ್ತ, ಅಲ್ಲಿ ವಿಶೇಷತೆ ಏನು ಅನ್ನೋದನ್ನು ನಿಮಗೆ ಮುಂದೆ ಹೇಳ್ತೀನಿ, ಬನ್ನಿ.
ಚಾಮಿ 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 ಯಾರೋ ಹೋಯ್ತಾರೆ.
ಫ್ರೆಂಡ್ಸ್, ನೀವೊಂದು ದೇವರ ಆರಾಧಕರು ಮತ್ತು ಪ್ರೀತಿಸೋರು ಪೂಜಿಸೋರು ಅಂತ ಆದರೆ ಖಂಡಿತವಾಗಿಯೂ ಈ ಒಂದು ದೇವಸ್ಥಾನಕ್ಕೆ ನೀವು ಬರಬೇಕು. ಶ್ರೀ ಸದಾಶಿವರುದ್ರ ದೇವಸ್ಥಾನ. ಇಲ್ಲಿ ಏನು ವಿಶೇಷತೆ ಅಂತ ಅಂದರೆ, ನಾವು ಯಾವುದಾದ್ರೂ ದೇವರಿಗೆ ನಮ್ಮ ಒಂದು ಅಭಿಲಾಷೆಗಳನ್ನು ಹರಕೆ ಹೊತ್ಕೊತೀವಿ ಅಲ್ವಾ? ಅದನ್ನು ಹರಕೆ ಹೊತ್ಕೊಳ್ಳೋಕ್ಕೂ ಮುಂಚೆ ತೀರಿಸ್ಬೋದು ಅಥವಾ ಹರಕೆ ತೀರಿದ ಮೇಲೆ ತೀರಿಸಬಹುದು. ಸೊ ಇಲ್ಲಿ ವಿಶೇಷತೆ ಏನಂತಂದರೆ, ದೇವರು ಖುದ್ದು ಇಲ್ಲಿ ಪ್ರತ್ಯಕ್ಷ ಆದಂತಹ ಸ್ಥಳವಂತೆ. ನಾನಲ್ಲಿ ಓದಿದ್ದು ಕೇಳಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ದೇವರು ಇಲ್ಲಿ ಖುದ್ದು ಪ್ರತ್ಯಕ್ಷವಾಗಿರ್ತಕ್ಕಂಥದ್ದು. ಮತ್ತು ನಿಮಗೇನಾದರೂ ಹರಕೆ ಇತ್ತು, ಅಭಿಲಾಷೆ ಇತ್ತು ಅಂದರೆ ಅದನ್ನು ಇಲ್ಲಿ ಕೇಳ್ಕೊಬೋದಂತೆ ನೀವು ದೇವರ ಹತ್ರ. ಕೇಳ್ಕೊಂಡ ನಂತರ ನಿಮ್ಗೆ ಅದು ನೆರವೇರ್ತು ನಿಮ್ಮ ಅಭಿಲಾಷೆ ಅಂತ ಆದಮೇಲೆ ಅಲ್ಲಿಗೆ ಹೋಗಿ ಮಣ್ಣಿನ ಒಂದು ಮನೆ ಅಥವಾ ಮಡಿಕೆ ಮೂರ್ತಿ ಏನಿರುತ್ತೋ ಅದನ್ನು ಅರ್ಪಿಸ್ತಕ್ಕಂಥದ್ದು. ಅದು ನಿಮ್ಮ ಹರಕೆ ತೀರಿದ ಮೇಲೆ. ಸೊ ನಾನಿಲ್ಲಿ ಹೋಗಿ ತೋರಿಸ್ತೀನಿ ನೋಡಿ, ಎಷ್ಟು ಗುಡ್ಡೆ ಅದನ್ನು ಎತ್ತರದ ಗುಡ್ಡೆಯಲ್ಲಿ ಅಲ್ಲಿ ಹರಕೆನ ಜನ ಅರ್ಪಿಸಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಶಾಕ್ ಆಯಿತು. ಅಂದರೆ ಜನಕ್ಕೆ ಅಷ್ಟು ಆಸೆ ಆಕಾಂಕ್ಷೆಗಳು ಅಥವಾ ಅವರ ಹರಕೆಗಳೇನಿತ್ತು ಈಡೇರಿದ ಮೇಲೆ ತಂದು ಇಲ್ಲಿ ಹಾಕೋದ್ರಿಂದ ಅಷ್ಟು ಜನಕ್ಕೆ ಅವರ ಆಸೆಗಳು ಈಡೇರಿತ್ತು ಅಂತ ಕಾಣಿಸ್ತು. ಸೊ ನಿಜವಾಗ್ಲೂ ಅದ್ಭುತ ಅನಿಸುತ್ತೆ.
ನೆರವೇರಿದವರು ದೇವಸ್ಥಾನ ಮಣ್ಣಿನ ಹರಕೆ ಒಪ್ಪಿಸಿದ ನೆರವೇರಿದ ಮೇಲೆ.
ಫ್ರೆಂಡ್ಸ್, ಅಲ್ಲಿ ಒಳಗಡೆ ಆ ಮಡಿಕೆ ಗುಡ್ಡೆ ಏನಿತ್ತು, ಹರಕೆ ಸಲ್ಲಿಸಿರೋದು, ಅಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಯಾಕಂದರೆ ಅಲ್ಲಿ ದೇವರು ಪ್ರತ್ಯಕ್ಷ ಆಗಿದ್ದು ಅನ್ನೋ ನಂಬಿಕೆ ಇದೆ. ಸೊ ಅದು ಮತ್ತು ದೇವಸ್ಥಾನನೂ ಅಷ್ಟೇ. ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೇನು ತೋರಿಸಿದ್ನೋ, ಅಂದರೆ ಈ ದೇವಸ್ಥಾನದ ಹರಕೆ ಭವನಕ್ಕೆ ಹೋಗೋಕ್ಕಿಂತ ಮುಂಚೆ ಅದೇ ದೇವಸ್ಥಾನ ಆಗಿರುತ್ತೆ. ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಅದನ್ನೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಅಲ್ಲಿ ಒಂದು ನಾಗಭವನ ಕೂಡ ಇತ್ತು, ಅಲ್ಲಿ ಗಂಡಸರು ಮಾತ್ರ ಹೋಗೋದು ಅನ್ನೋ ಪ್ರತೀತಿ ಕೂಡ ಇತ್ತು. ಅದ್ರ ಬಗ್ಗೆ ನಾನು ಹೆಚ್ಚಿನ ವಿಮರ್ಶೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಕೆಲವೊಂದನ್ನು ಪ್ರಶ್ನೆ ಮಾಡದೇ ಇದ್ದರೆ ಒಳ್ಳೆಯದು ಅನಿಸುತ್ತೆ. ಸೊ ತುಂಬಾ ಚೆನ್ನಾಗಿತ್ತು. ಯಾರಿಗಾದರೂ ಹರಕೆ ಏನಾದರೂ ನಿಮ್ಮ ಖಂಡಿತ ಅಲ್ಲಿ ಭೇಟಿ ಕೊಡಿ, ನಿಮ್ಮ ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳಿ ಆ್ಯಂಡ್ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದುವರಿದು ನಾವು ನೆಕ್ಸ್ಟು ಮತ್ತೊಂದು ದೇವಸ್ಥಾನಕ್ಕೆ ಹೋಗಬೇಕಾಯಿತು.
ಇತ್ತು ಅಂದರೆ.
ಅದು ಎಲ್ಲರಿಗೂ ಗೊತ್ತು, southadka ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಮಂದಿರ ಇಲ್ಲದೆ ಇರ್ತಕ್ಕಂಥ ಗಣಪತಿ ಮೂರ್ತಿಯಲ್ಲಿರ್ತಕ್ಕಂಥದ್ದು. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಆಲ್ರೆಡಿ ತಿಳಿದಿದೆ, southadka ಇರೋದು ಧರ್ಮಸ್ಥಳದ ಹತ್ತಿರ. ಆದರೆ ನಾನು ಸೌಜನ್ಯ ಪ್ರಕರಣ ಏನಾಗಿದೆ ಅದರಿಂದ ನನಗೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಒಂದು ವೇಳೆ ನನಗೆ ಧರ್ಮಸ್ಥಳಕ್ಕೆ ಹೋಗಬೇಕು ಅನಿಸಿದ್ರೆ ನಾನು ಮಂಗಳೂರಲ್ಲಿರ್ತಕ್ಕಂತಹ ಕದ್ರಿ ಮಂಜುನಾಥ ದೇವಾಲಯಕ್ಕೆ ಹೋಗ್ತೀನಿ. ದೇವರು ಎಲ್ಲಿದ್ದರೂ ದೇವರೇ ಅನ್ನೋ ನಂಬಿಕೆ ಕೂಡ ನನಗಿರೋದ್ರಿಂದ. ಆ್ಯಂಡ್ ಇದು ನೀವು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ನಾನು ತೊಗೊಂಡಿರ್ತಕ್ಕಂಥ ಮತ್ತು ನನ್ನ ಮನಸ್ಸಿಗೆ ಬಂದಂಥ ಒಂದು ನಿಲುವು ಇದು. ಸೊ ಅದನ್ನು ಮುಂದಕ್ಕೂ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಸೌಜನ್ಯ ಕೇಸಲ್ಲಿ ಒಂದು ಒಳ್ಳೆಯ ತಿರುವು ಖಂಡಿತ ಸಿಕ್ತು ಅನ್ನೋದಾದರೆ ನಾನು ಖಂಡಿತವಾಗಿಯೂ ಮಂಜುನಾಥನ ದರ್ಶನವನ್ನು ಧರ್ಮಸ್ಥಳಕ್ಕೆ ಹೋಗಿ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕದ್ರಿಯಲ್ಲೇ ನಮಸ್ಕಾರ ಮಾಡ್ಕೊಳ್ಳೋದು.
ಇದೆಲ್ಲ ಹೊಸ ಕಟ್ಟಿರೋದು, ಇವಾಗ ತಂದು ಕಟ್ಟಿರೋದು ಅದಕ್ಕೆ ತಿರುಮಲ.
ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಫುಲ್ ಮಳೆ, ಫುಲ್ ಅಂದರೆ ಫುಲ್. ಆ್ಯಕ್ಚುಲಿ ತುಂಬ ಬೆಳಕಿರೋ ಥರ ಕಾಣ್ತಿದೆ, ಆದರೆ ಬೆಳಕಿಲ್ಲ ಆಚೆ. ಅಂದರೆ ಲೈಟ್ ಇದೆ, ಇಷ್ಟು ಕಾಣ್ತಿರೋ ಥರ ಲೈಟ್ ಇಲ್ಲ, ಕತ್ಲೆ ಆಗಿದೆ. ಜೋರು ಮಳೆ ಹುಯ್ತಾ ಉಂಟು ನೋಡಿ. ಈ ಥರ ನಿಲ್ಸಿರ್ತಾರೆ ಲಾರಿಗಳನ್ನ, ಟ್ರಕ್ ಲಾರೀಸು. ಅದಕ್ಕೆ ಯಾವ್ದಾರು ಕಾರ್ಗೆ ಬಂದು ಗುದ್ಬಿಡೋದು. ರೋಡಲ್ಲೇ ಮಳೆ ನೀರು ಹೆಂಗ್ ನಿಂತಿದೆ, ನದಿ ಥರ ಇದೆ ಇದು. ಹಲೋ ಬಾಬಾ,
ನದಿ ಮೇಲೆ ಕಾರ್ ಓಡಿಸ್ತಾರ ನಾನು ಇವಾಗ.
ಒಂದೆರಡು ಇಂಚಿಲ್ವಾ ನೀರದು?
ಅದೇ ಹೇಳ್ತಾ ಇಲ್ಲ, ನೇತ್ರಾವತಿ ನದಿ ಮೇಲೆ ಕಾರ್ ಓಡಿಸ್ತಾರ ನಾನು ಇವಾಗ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು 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 ಪ್ರೀತಿಸೋಣ ಅಂತ ಹೇಳ್ತಾ ನಮಸ್ಕಾರ.
ಬೇರೆ ರೂಟ್ ಅಲ್ವಾ? ಹಂಗೆ ಬನ್ನಿ. ಅವನೇ ಅಮ್ಮಮ್ಮ ಮೇಲೆ ಕೂತೋಗಮ್ಮ, ನಾನು ನೋಡ್ತೇನೆ. ಮಿರ್ಚಿ ಬೇಕು. ಪಾಪ, ಈ ರೋಡ್ ಏನಕ್ಕೆ? ನದಿ ತೆಗೀರಿ ಪಾಪ.
ನದಿ ಹೋಯ್ತಲ್ಲ.
ಇಲ್ಲೇ ಪಕ್ಕದಲ್ಲಿ.